ಬಂದಿದೆ.
ನೋಡಿ, ಈಗ ಅದಕ್ಕೇನೆ ಈಗ COD ತನಿಖೆ ಆದೇಶ ಮಾಡಿದ್ದೇವೆ. ಆ ತನಿಖೆಯಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಹಿರಿಯ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ದೆ. ಅದರಿಂದ ತನಿಖೆ COD ಕೊಟ್ಟಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ. ಅದು ಆಕಸ್ಮಿಕವಾಗಿ ಆಗಿದೆಯಾ ಅಥವಾ ನಿಜವಾಗೂ ಅವನು ಅಟ್ಯಾಕ್ ಮಾಡಿದ್ದ, ಅದೆಲ್ಲ ಅವರು ತನಿಖೆಯಲ್ಲಿ ಬರುತ್ತೆ.
ಸರ್, ನಿನ್ನೆ ಒಕ್ಕಲಿಗರು ಸಭೆ ಆಗಿದೆ. ಅಂದ್ರೆ ಈ ವಿಚಾರವಾಗಿ, ಅಂದ್ರೆ ಗಣತಿ ವಿಚಾರವಾಗಿ ಅವ್ರು ಮೊದಲಿಂದಲೂ ಕೂಡ ವಿರೋಧ ಇತ್ತು. ಅದ್ರ ಬೆನ್ನಲ್ಲೇ ನಿನ್ನೆ DK Shivakumar ನಿವಾಸದಲ್ಲಿ ಸಭೆ ಆಗಿರುವಂತಹದ್ದು.
ಸಭೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತು. ಅದು ಒಳಗಡೆ ಏನು ಚರ್ಚೆ ಮಾಡಿದ್ದಾರೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಅವರು ಆ ಸಮುದಾಯ ನಮ್ಗೆ ಅನ್ಯಾಯ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಅವರು ಪ್ರಸ್ತಾಪ ಮಾಡಿಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ನಮಗೇನು ಗೊತ್ತಿಲ್ಲ.
ದಲಿತ ಸಚಿವರು ಸಭೆ ಸೇರೋದು ತಪ್ಪು, ಒಕ್ಕಲಿಗ ಸಚಿವರು ಸಭೆ ಸೇರೋದು ಸರಿನಾ ಅನ್ನೋದು. ಯಾಕಂದ್ರೆ ನೀವು ಕೂಡ ಸಮುದಾಯದ ಪರವಾಗಿ ಸಭೆಯನ್ನ ಮಾಡೋದಕ್ಕೆ ಹೋಗ್ತೀರಿ.
ಗೊತ್ತಿಲ್ಲಪ್ಪ, ಇದು ಸರಿ ತಪ್ಪು ನಾನು ಹೇಳೋಕ್ಕೆ ಜಡ್ಜ್ಮೆಂಟ್ ಮಾಡೋಕ್ಕಾಗುತ್ತಾ?
ಸರ್,
ನಾನು
ದಾವಣಗೆರೆಯಲ್ಲಿ ಕೂಡ ನಾವು ಒಬ್ಬರು ಮುಸ್ಲಿಂ ಮಹಿಳೆ ಮೇಲೆ ಒಂದು ಏನು ಹಲ್ಲೆ ಆಗಿರ್ತಕ್ಕಂಥ, ಅದು ಮುಸ್ಲಿಂ ಮಹಿಳೆ ಏನಂದ್ರೆ ರೋಡಲ್ಲೇ ಹೊಡೆದಿರ್ತಕ್ಕಂಥದ್ದು.
ಹಲ್ಲೆ ಆಗಿರುವಂತಹದ್ದು ಸರ್, ರೋಡಲ್ಲೇ ಥಳಿಸಿದ್ದಾರೆ.
ಎಲ್ಲ ಲೋಕಲ್ ಪೊಲೀಸ್ನವರು ಅವರೆಲ್ಲ ಗಮನಿಸ್ತಾರೆ. ಅದಕ್ಕೇನು ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ಇಂಥ ಘಟನೆಗಳಾದಾಗ ಯಾವುದೇ ಮುಲಾಜಿಲ್ಲದೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ ಎಲ್ಲ ವಿಚಾರದಲ್ಲಿ ಕೂಡ. ಅದರಿಂದನೇ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್, ಇದೊಂದು ರೀತಿ ತಾಲಿಬಾನ್ ಸಂಸ್ಕೃತಿ ತರವಾಗಿ ಅಲ್ಲೇ ರೋಡಲ್ಲೇ.
ನೋಡ್ರಿ, ಸುಮ್ಮನೆ ಅದು ಇದು ಏನು ಹೇಳೋದು ಬೇಡ. ಏನೇ ಘಟನೆಗಳಾದಾಗ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ, ಕಠಿಣವಾಗಿ ತಗೊಳ್ತಾರೆ, ಯಾವ ಮುಲಾಜು ಇಟ್ಕೊಳ್ಳೋದಿಲ್ಲ. ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ವಿಶೇಷವಾಗಿ ಅತ್ಯಾಚಾರಗಳು, ಅಟ್ಯಾಕ್ಗಳು ಇಂಥವೆಲ್ಲ ಆದಾಗ ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸನ್ನೇ ಕೊಟ್ಟಿದ್ದೇನೆ ನಾನು, ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇವೆ. ಅದ್ರ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್
ಒಂದೊಂದು ಕೇಸ್ನಲ್ಲೂ ಕೂಡ ಈಗ ನಾವು ಯಾವುದನ್ನು ಕೂಡ ಇಲ್ಲಿವರೆಗೆ ಲಘುವಾಗಿ ತಗೊಂಡಿಲ್ಲ, ಯಾರನ್ನೂ ಸ್ಪೇರ್ ಮಾಡಿಲ್ಲ. ನಾವು ಎಲ್ಲ ಕೇಸ್ನಲ್ಲೂ ಕೂಡ ಅವರನ್ನು, ಅಪರಾಧಿಗಳನ್ನು ಹಿಡಿದಿದ್ದೇವೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೇವೆ. ಅದರಲ್ಲಿ ಯಾವ ಮುಲಾಜು ಇಲ್ಲ, ಯಾವ ಈಸಿಯಾಗಿ ತಗೊಳ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.
ಸರ್, ಏನಾಗ್ತದೆ ಈ ಪ್ರಕರಣದಲ್ಲಿ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತದೆ, ಏನೋ ಶರಿಯಾ ಕಾನೂನು ಜಾರಿಯಲ್ಲಿದೆಯೇನೋ ಅಂತಕ್ಕಂಥದ್ದು ಒಂದು ರೀತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಈಗ.
ಯಾರೋ ಹೇಳ್ತಾ ನೋಡಿ, ಒಬ್ಬೊಬ್ಬರ ಟೀಕೆಗೂ ನಾವು ಉತ್ತರ ಕೊಡೋಕ್ಕಾಗುತ್ತಾ? ಒಬ್ಬೊಬ್ಬರು ಅವರ ಅಭಿಪ್ರಾಯಗಳು ಹೇಳ್ತಾರೆ. ಒಂದೊಂದು ಸಾರಿ ಕೋಪ ಬಂದಾಗ ಅಥವಾ ನೋವಾದಾಗ ಕೆಲವು ಎಕ್ಸ್ಪ್ರೆಷನ್ಸ್ ಬರುತ್ತೆ, ಅದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೆ? ಕಾನೂನಿದೆ ದೇಶದಲ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಸರ್, ಇಷ್ಟು ಸ್ಟೇಟ್ ಇದ್ರು.
ನೋಡಿ, ಈಗ ಅದಕ್ಕೇನೆ ಈಗ COD ತನಿಖೆ ಆದೇಶ ಮಾಡಿದ್ದೇವೆ. ಆ ತನಿಖೆಯಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಹಿರಿಯ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ದೇನೆ. ಅದರಿಂದ ತನಿಖೆ COD ಕೊಟ್ಟಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ. ಅದು ಆಕಸ್ಮಿಕವಾಗಿ ಆಗಿದೆಯಾ ಅಥವಾ ನಿಜವಾಗೂ ಅವನ್ನ ಅಟ್ಯಾಕ್ ಮಾಡಿದ, ಅದೆಲ್ಲ ಅವ್ರದ್ದು ತನಿಖೆಯಲ್ಲಿ ಬರುತ್ತೆ.
ಸರ್, ನಿನ್ನೆ ಒಕ್ಕಲಿಗರು ಸಭೆ ಆಗಿದೆ. ಈ ವಿಚಾರವಾಗಿ ಅಂದ್ರೆ ಗಣತಿ ವಿಚಾರವಾಗಿ ಅವ್ರು ಮೊದಲಿಂದಲೂ ಕೂಡ ವಿರೋಧ ಇತ್ತು. ಅದ್ರ ಬೆನ್ನಲ್ಲೇ ನಿನ್ನೆ ಡಿ ಕೆ ಶಿವಕುಮಾರ್ ನಿವಾಸದಲ್ಲಿ ಸಭೆ ಆಗಿರುವಂತಹದ್ದು.
ಸಭೆ ಆಗಿದೆ ಅನ್ನೋದು ಅಷ್ಟೇ ಗೊತ್ತು. ಅದು ಒಳಗಡೆ ಏನು ಚರ್ಚೆ ಮಾಡಿದ್ದಾರೆ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಅವರು ಆ ಸಮುದಾಯ ನಮ್ಗೆ ಅನ್ಯಾಯ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಅವರು ಪ್ರಸ್ತಾಪ ಮಾಡಿಕೊಂಡಿದ್ದಾರೆ. ಅಷ್ಟು ಬಿಟ್ಟರೆ ನಮಗೇನು ಗೊತ್ತಿಲ್ಲ.
ಸರ್, ದಲಿತ ಸಚಿವರು ಸಭೆ ಸರ್ ತಪ್ಪು, ಒಕ್ಕಲಿಗ ಸಚಿವರು ಸಭೆ ಸರ್ ಸರಿನಾ? ಯಾಕಂದ್ರೆ ನೀವು ಕೂಡ ಸಮುದಾಯದ ಪರವಾಗಿ ಸಭೆಯನ್ನ ಮಾಡೋದಕ್ಕೆ ಹೋಗಿ.
ಗೊತ್ತಿಲ್ಲಪ್ಪ, ಇದು ಸರಿ ತಪ್ಪು ನಾನು ಹೇಳೋಕ್ಕೆ ಜಡ್ಜ್ಮೆಂಟ್ ಮಾಡೋಕ್ಕಾಗುತ್ತಾ?
ಸರ್,
ನಾನು
ದಾವಣಗೆರೆಯಲ್ಲಿ ಕೂಡ ನಾವು ಒಬ್ಬರು ಮುಸ್ಲಿಂ ಮಹಿಳೆ ಮೇಲೆ ಒಂದು ಏನು ಹಲ್ಲೆ ಆಗಿರ್ತಕ್ಕಂಥದ್ದು, ಮುಸ್ಲಿಂ ಮಹಿಳೆ ಅವ್ರಿಗೆ ರೋಡಲ್ಲೇ ಹೊಡೆದಿರ್ತಕ್ಕಂಥದ್ದು.
ಹಲ್ಲೆ ಆಗಿರುವಂತಹದ್ದು ಸರ್, ರೋಡಲ್ಲೇ ಥಳಿಸಿದ್ದಾರೆ.
ಎಲ್ಲ ಲೋಕಲ್ ಪೊಲೀಸ್ನವರು ಅವರೆಲ್ಲ ಗಮನಿಸ್ತಾರೆ. ಅದಕ್ಕೇನು ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ಇಂಥ ಘಟನೆಗಳಾದಾಗ ಯಾವುದೇ ಮುಲಾಜಿಲ್ಲದೆ ಕಠಿಣವಾದ ಕ್ರಮ ತಗೊಳ್ಳಿ ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ ಎಲ್ಲ ವಿಚಾರದಲ್ಲಿ ಕೂಡ. ಅದರಿಂದನೇ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್, ಇದೊಂದು ರೀತಿ ತಾಲಿಬಾನ್ ಸಂಸ್ಕೃತಿ ತರ ಅಲ್ಲೇ ರೋಡಲ್ಲೇ.
ನೋಡ್ರಿ, ಸುಮ್ಮನೆ ಅದು ಇದು ಏನು ಹೇಳೋದು ಬೇಡ. ಏನೇ ಘಟನೆಗಳಾದಾಗ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ, ಕಠಿಣವಾಗಿ ತಗೊಳ್ತಾರೆ, ಯಾವ ಮುಲಾಜು ಇಟ್ಕೊಳ್ಳೋದಿಲ್ಲ. ಅದರಲ್ಲೂ ಕೂಡ ಮಹಿಳೆಯರ ಮೇಲೆ ವಿಶೇಷವಾಗಿ ಅತ್ಯಾಚಾರಗಳು, ಅಟ್ಯಾಕ್ಗಳು ಇಂಥವೆಲ್ಲ ಆದಾಗ ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸನ್ನೇ ಕೊಟ್ಟಿದ್ದೇನೆ ನಾನು, ಮುಲಾಜಿಲ್ಲದೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇವೆ. ಅದ್ರ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್
ಒಂದೊಂದು ಕೇಸ್ನಲ್ಲೂ ಕೂಡ ಈಗ ನಾವು ಯಾವುದನ್ನು ಕೂಡ ಇಲ್ಲಿವರೆಗೆ ಲಘುವಾಗಿ ತಗೊಂಡಿಲ್ಲ, ಯಾರನ್ನೂ ಸ್ಪೇರ್ ಮಾಡಿಲ್ಲ. ನಾವು ಎಲ್ಲ ಕೇಸ್ನಲ್ಲೂ ಕೂಡ ಅವರನ್ನು, ಅಪರಾಧಿಗಳನ್ನು ಹಿಡಿದಿದ್ದೇವೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೇವೆ. ಅದರಲ್ಲಿ ಯಾವ ಮುಲಾಜು ಇಲ್ಲ, ಯಾವ ಈಸಿಯಾಗಿ ತಗೊಳ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.
ಏನಾಗ್ತದೆ, ಈ ಪ್ರಕರಣದಲ್ಲಿ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತದೆ, ಏನೋ ಶರಿಯಾ ಕಾನೂನು ಜಾರಿಯಲ್ಲಿದೆಯೇನೋ ಅಂತಕ್ಕಂಥದ್ದು ಒಂದು ರೀತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಈಗ.
ಯಾರೋ ಹೇಳ್ತಾ ನೋಡಿ, ಒಬ್ಬೊಬ್ಬರ ಟೀಕೆಗೂ ನಾವು ಉತ್ತರ ಕೊಡೋಕ್ಕಾಗುತ್ತಾ? ಒಬ್ಬೊಬ್ಬರು ಅವರ ಅಭಿಪ್ರಾಯಗಳು ಹೇಳ್ತಾರೆ. ಒಂದೊಂದು ಸಾರಿ ಕೋಪ ಬಂದಾಗ ಅಥವಾ ನೋವಾದಾಗ ಕೆಲವು ಎಕ್ಸ್ಪ್ರೆಷನ್ಸ್ ಬರುತ್ತೆ, ಅದಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗುತ್ತೆ. ಕಾನೂನಿದೆ ದೇಶದಲ್ಲಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಸರ್, ಇಷ್ಟು ಸ್ಟೇಟ್ ಇದ್ರು.